ನೆರೆಯ ರಾಷ್ಟ್ರ Pakistan ವು ಇತ್ತೀಚಿನ ವರ್ಷಗಳಲ್ಲಿ ಹೆಚ್ಚುತ್ತಿರುವ ಹಿಂಸಾಚಾರ ಮತ್ತು ಆಳವಾಗುತ್ತಿರುವ ಆಡಳಿತ ಬಿಕ್ಕಟ್ಟಿನಿಂದ ಬಳಲುತ್ತಿದೆ. ಆಂತರಿಕ ಭಯೋತ್ಪಾದನೆ ಮತ್ತು ಪ್ರಾದೇಶಿಕ ಘರ್ಷಣೆಗಳನ್ನು ನಿರ್ವಹಿಸಲು ದೇಶದ ಅಸಮರ್ಥತೆ ಎದ್ದು ಕಾಣುತ್ತಿದೆ. ವಿಶೇಷವಾಗಿ ಅಲ್ಲಿನ ಸರ್ಕಾರವು ಭಯೋತ್ಪಾದನೆಯ ಕುರಿತಾದ ಅದರ ದ್ವಂದ್ವ ನಿರೂಪಣೆಯೊಂದಿಗೆ ಮುಂದುವರಿಯುತ್ತಿರುವ ಜೊತೆಗೆ ಏಕಕಾಲದಲ್ಲಿ ಪ್ರಾದೇಶಿಕ ಸ್ಥಿರತೆ ಮತ್ತು ಅಲ್ಪಸಂಖ್ಯಾತರ ಹಕ್ಕುಗಳ ಕುರಿತು ಭಾರತಕ್ಕೆ ಉಪನ್ಯಾಸ ನೀಡುತ್ತಿದೆ. Pakistan Institute for Conflict and Security Studies ಬಿಡುಗಡೆ ಮಾಡಿದ ಡೇಟಾವು ಕಠೋರ ಚಿತ್ರಣವನ್ನು ತೆರೆದಿಟ್ಟಿದೆ. Pakistan ದಲ್ಲಿ ಭಯೋತ್ಪಾದಕರ ದಾಳಿಯಿಂದಾಗಿ ನವೆಂಬರ್ 1ರಲ್ಲೇ 68 ಭದ್ರತಾ ಸಿಬ್ಬಂದಿ ಸೇರಿದಂತೆ 245 ಜನರು ಪ್ರಾಣ ಕಳೆದುಕೊಂಡಿದ್ದಾರೆ. ಈ ವರ್ಷ ಇದು ಅಲ್ಲಿನ ಸಶಸ್ತ್ರ ಪಡೆಗಳಿಗೆ ಮಾರಣಾಂತಿಕ ತಿಂಗಳಾಗಿತ್ತು. ಆತಂಕಕಾರಿಯಾಗಿ ಉಗ್ರಗಾಮಿ ಚಟುವಟಿಕೆಗಳು ಅತ್ಯಧಿಕವಾದವು. ಅಕ್ಟೋಬರ್ನಲ್ಲಿ 68 ದಾಳಿಗಳು ನಡೆದಿದ್ದರೆ ನವೆಂಬರ್ನಲ್ಲಿ 71 ದಾಳಿಗಳು ದಾಖಲಾಗಿವೆ. 2024ರ ಮೊದಲ 11 ತಿಂಗಳುಗಳಲ್ಲಿ ನಡೆದ ಉಗ್ರಗಾಮಿ ದಾಳಿಗಳಲ್ಲಿ 1,000ಕ್ಕೂ ಹೆಚ್ಚು ಜೀವಗಳು ಬಲಿಯಾಗಿವೆ. 2023ರಲ್ಲಿ ದಾಖಲಾದ 645 ದಾಳಿಗಳಿಂದಲೂ ಇದು ತೀವ್ರ ಏರಿಕೆಯೊಂದಿಗೆ ಹದಗೆಡುತ್ತಿರುವ ಭದ್ರತೆಯ ಪ್ರತಿಬಿಂಬವಾಗುತ್ತಿದೆ. ಖೈಬರ್ ಪಖ್ತೂನ್ವಾ ಮತ್ತು ಬಲೂಚಿಸ್ತಾನದಂತಹ ಪ್ರದೇಶಗಳ ಪರಿಸ್ಥಿತಿಯಂತೂ ತೀರಾ ಹದಗೆಟ್ಟಿದೆ. ಖೈಬರ್ ಪಖ್ತೂನ್ವಾವು ನವೆಂಬರ್ನಲ್ಲಿ 50 ಉಗ್ರಗಾಮಿ ದಾಳಿಗೊಳಗಾದ ಪರಿಣಾಮ 71 ಸಾವುಗಳು ಸಂಭವಿಸಿದವು. ಬಲೂಚಿಸ್ತಾನ್ನ ಮೇಲೆ ನಡೆದ 20 ದಾಳಿಗಳಲ್ಲಿ ನಾಗರಿಕರು ಮತ್ತು ಭದ್ರತಾ ಸಿಬ್ಬಂದಿ ಸೇರಿದಂತೆ 60 ಸಾವು ನೋವುಗಳು ಸಂಭವಿಸಿವೆ. ತನ್ನ ನೆರೆಯ ರಾಷ್ಟ್ರಗಳನ್ನು, ಅದರಲ್ಲೂ ವಿಶೇಷವಾಗಿ ಭಾರತವನ್ನು ಅಸ್ಥಿರಗೊಳಿಸಲು ಭಯೋತ್ಪಾದನೆಯನ್ನು ಪೋಷಿಸುತ್ತಿದೆ ಎಂಬ ಆರೋಪ ಹೊತ್ತಿರುವ Pakistan ವು ಇದೀಗ ತನ್ನದೇ ಆದ ಸೃಷ್ಟಿಯ ಜ್ವಾಲೆಯಲ್ಲಿ ಉರಿಯುತ್ತಿದೆ ಎಂಬ ಕುಹಕ ಕೇಳಿಬರುತ್ತಿದೆ. ಒಂದೊಮ್ಮೆ ಆ ದೇಶದಿಂದ ಬೆಂಬಲಿತವಾಗಿ ಬಳಿಕ ನಿರ್ಲಕ್ಷಿಸಲ್ಪಟ್ಟಂತಹ ತೆಹ್ರೀಕ್ ಎ ತಾಲಿಬಾನ್ Pakistan ನಂತಹ ಗುಂಪುಗಳು ತಮ್ಮ ಬಂದೂಕುಗಳನ್ನು ಒಳಮುಖವಾಗಿ ತಿರುಗಿಸಿ ಭದ್ರತಾ ಪಡೆಗಳು ಮತ್ತು ನಾಗರಿಕರನ್ನು ಒಂದೇ ಸಮನೆ ಗುರಿಯಾಗಿಸಿಕೊಂಡಿವೆ. ಈ ಸ್ವಯಂ ಪ್ರೇರಿತ ಬಿಕ್ಕಟ್ಟು ಉಗ್ರವಾದವನ್ನು ನಿಗ್ರಹಿಸುವಲ್ಲಿ Pakistan ದ ವ್ಯವಸ್ಥಿತ ವೈಫಲ್ಯಗಳನ್ನು ಎತ್ತಿ ತೋರಿಸುತ್ತಿವೆ. ಅತ್ಯಾಧುನಿಕ ಮತ್ತು ಮಾರಣಾಂತಿಕ ದಾಳಿಗಳನ್ನು ನಡೆಸುತ್ತಿರುವ ಉಗ್ರಗಾಮಿಗಳ ಸಾಮರ್ಥ್ಯವು Pakistan ದ ಭಯೋತ್ಪಾದನಾ ನಿಗ್ರಹ ನೀತಿಗಳು ಮತ್ತು ಗುಪ್ತಚರ ಸಾಮರ್ಥ್ಯಗಳಲ್ಲಿ ದೌರ್ಬಲ್ಯವನ್ನು ಸ್ಪಷ್ಟವಾಗಿ ತೋರಿಸುತ್ತದೆ. ಅಲ್ಲಿ ನಡೆಯುತ್ತಿರುವ ಹಿಂಸಾಚಾರವು ಭಯೋತ್ಪಾದಕ ದಾಳಿಗಳನ್ನು ಮೀರಿ ವಿಸ್ತರಿಸಿದೆ. ಅಲ್ಪಸಂಖ್ಯಾತ ಗುಂಪುಗಳು ಮತ್ತು ಪ್ರಾದೇಶಿಕ ಸಮುದಾಯಗಳು ದೇಶದ ಆಡಳಿತದಿಂದ ನಿರ್ಲಕ್ಷಿಸಲ್ಪಡುತ್ತಿವೆ. ಬಲೂಚಿಸ್ತಾನದಂತಹ ಪ್ರಾಂತ್ಯಗಳು ಭಿನ್ನಾಭಿಪ್ರಾಯವನ್ನು ಹತ್ತಿಕ್ಕುವ ಉದ್ದೇಶದಿಂದ ಭಾರೀ ಮಿಲಿಟರಿ ಕಾರ್ಯಾಚರಣೆಗಳಿಂದ ದೀರ್ಘಕಾಲದಿಂದ ಬಳಲುತ್ತಿವೆ. ಬಲೂಚ್ ಜನರ ಸ್ವಾಯತ್ತತೆಯ ಬೇಡಿಕೆಗಳು ಕ್ರೂರ ದಮನಗಳು, ಕಾನೂನುಬಾಹಿರ ಹತ್ಯೆಗಳು ಮತ್ತು ಬಲವಂತದ ಅಪಹರಣಗಳೊಂದಿಗೆ ಅಸಮಾಧಾನವನ್ನು ಮತ್ತಷ್ಟು ಹೆಚ್ಚಿಸುತ್ತಿವೆ. ಅದೇ ರೀತಿ ಕುರ್ರಂ ಜಿಲ್ಲೆ ಸೇರಿದಂತೆ ಖೈಬರ್ ಪಖ್ತೂನ್ವಾದ ಬುಡಕಟ್ಟು ಪ್ರದೇಶಗಳು ಇತ್ತೀಚೆಗೆ ಅತ್ಯಂತ ಕೆಟ್ಟ ಬುಡಕಟ್ಟು ಘರ್ಷಣೆಗೂ ಸಾಕ್ಷಿಯಾಗಿವೆ. ಇದರ ಪರಿಣಾಮವಾಗಿ 120ಕ್ಕೂ ಹೆಚ್ಚು ಸಾವುಗಳು ಸಂಭವಿಸಿದವು. ಏತನ್ಮಧ್ಯೆ Pakistan ದ ಅಲ್ಪಸಂಖ್ಯಾತರಾದ ಹಿಂದೂಗಳು, ಸಿಖ್ಖರು, ಕ್ರಿಶ್ಚಿಯನ್ನರು, ಶಿಯಾಗಳು ಮತ್ತು ಅಹಮದೀಯರು ಅತಿರೇಕದ ತಾರತಮ್ಯವನ್ನು ಎದುರಿಸುತ್ತಿದ್ದಾರೆ. ಅವರ ಪೂಜಾ ಸ್ಥಳಗಳ ಮೇಲೆ ಅನೇಕ ಉದ್ದೇಶಿತ ದಾಳಿಗಳು ನಡೆಯುತ್ತಿದ್ದು, ಅಲ್ಲಿನ ಸರ್ಕಾರದಿಂದ ಯಾವುದೇ ರಕ್ಷಣೆ ಸಿಗುತ್ತಿಲ್ಲ. ಹೀಗೆ Pakistan ವು ಆಂತರಿಕ ಅವ್ಯವಸ್ಥೆಯನ್ನು ನಿಯಂತ್ರಿಸಲು ಅಸಮರ್ಥವಾಗಿರುವಾಗ ಅದರ ನಾಯಕತ್ವವು ಪ್ರಾದೇಶಿಕ ಸಮಸ್ಯೆಗಳ ಬಗ್ಗೆ, ವಿಶೇಷವಾಗಿ ಅಲ್ಪಸಂಖ್ಯಾತರ ಹಕ್ಕುಗಳ ಕುರಿತು ಭಾರತಕ್ಕೆ ಉಪನ್ಯಾಸ ನೀಡುವುದನ್ನು ಮುಂದುವರೆಸಿದೆ. ಅಂತಾರಾಷ್ಟ್ರೀಯ ವೇದಿಕೆಗಳಲ್ಲಿ ವಾಡಿಕೆಯಂತೆ ಕಾಶ್ಮೀರ ಸಮಸ್ಯೆಯನ್ನು ಎತ್ತುವ ದೇಶವು ತನ್ನದೇ ಆದ ನಾಗರಿಕರನ್ನು ರಕ್ಷಿಸುವಲ್ಲಿ ಮತ್ತು ಆಂತರಿಕ ಸ್ಥಿರತೆಯನ್ನು ಕಾಪಾಡಿಕೊಳ್ಳುವಲ್ಲಿ ವಿಫಲವಾಗಿದೆ. ಅಲ್ಲಿನ ಆಡಳಿತದ ಬಿಕ್ಕಟ್ಟು ಉಗ್ರವಾದವು ಮತ್ತಷ್ಟು ಅಭಿವೃದ್ಧಿ ಹೊಂದಲು ಉತ್ತಮ ವಾತಾವರಣವನ್ನು ಸೃಷ್ಟಿಸಿಕೊಟ್ಟಿದೆ. ಭಯೋತ್ಪಾದಕ ಗುಂಪುಗಳು ಹೆಚ್ಚು ಧೈರ್ಯಶಾಲಿಯಾಗುವುದರೊಂದಿಗೆ ಅಲ್ಪಸಂಖ್ಯಾತ ಸಮುದಾಯಗಳು ದುರ್ಬಲವಾಗಿ ಉಳಿದಿವೆ ಮತ್ತು ಪ್ರಾದೇಶಿಕ ಸಂಘರ್ಷಗಳು ಉಲ್ಬಣಗೊಳ್ಳುತ್ತಿವೆ. Pakistan ಸರ್ಕಾರವು ತುರ್ತಾಗಿ ಮತ್ತು ಪಾರದರ್ಶಕತೆಯೊಂದಿಗೆ ಈ ಸಮಸ್ಯೆಗಳನ್ನು ಪರಿಹರಿಸಲು ಆದ್ಯತೆ ನೀಡದೇ ಹೋದರೆ Pakistan ವು ಮತ್ತಷ್ಟು ಅವ್ಯವಸ್ಥೆಗೆ ಇಳಿಯುವ ಅಪಾಯವಿದೆ.